ಏನಾಯ್ತು ಸರ್?
ಸರ್, ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಏನೋ ಆಗಿತ್ತು, ಹನ್ನೊಂದುವರೆ.
ಅವರೇಜ್ ಹನ್ನೊಂದುವರೆ.
ಹನ್ನೊಂದುವರೆ ಮೇಲಿಂದ ಕೆಂಪು ಆಟೋ ಹೊಡೆದವ್ರೆ. ಅಲ್ಲಿಂದ ಬಂದು ಇಲ್ಲೊಂದು ಇನ್ನೊಂದು ಆಟೋ ಹೊಡೆದ್ರು, ಮತ್ತೆ ನಮ್ದೊಂದು ಕಾರು, ಮತ್ತೆ ಅಲ್ಲೊಂದು ಟೆಂಪೋ, ಅಲ್ಲಿಂದ ಬಂದು ಅಲ್ಲೊಂದು ಇದು ಇದು ಫ್ಯಾಕ್ಟ್ರಿ ಗ್ಲಾಸು.
ಫ್ಯಾಕ್ಟ್ರಿ ಗ್ಲಾಸ್.
ಐದು ಜನ ಸರ್ ಕುಡಿದ್ಬಿಟ್ಟು ಮೇನ್ ರೋಡಲ್ಲಿ ಒಂದು ಕಾರು.
ತಿರ್ಗಾ ಅಲ್ಲಿ ಮೇನ್ ರೋಡಲ್ಲಿ ಒಂದು ಕಾರು.
ತಿರ್ಗಾ ಅಲ್ಲಿಂದ ಬಂದು ಅಲ್ಲಿ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಇದು ಮಾಡ್ಕೊಂಡು ಎಣ್ಣೆ ಹೊಡೆದಿರೋ ಇದು ಮಾಡ್ಕೊಂಡು ಅವರು ಬಂದು ಇಲ್ಲಿ ಮಾತ್ರ ಯಾವ ಇದೇ ಇಲ್ಲ ನಮಗೆ. ಇಲ್ಲಿ ಪೊಲೀಸರೇ ಆಗಲಿ, ಹೊಸ ವಯಸ್ಸಳ್ಳವರೇ ಆಗಲಿ, ಮತ್ತೆ ಯಾವ ಜನಪ್ರ
ಬೀಟ್ ಪೊಲೀಸ್ ಏನು ಬಂದಿಲ್ವಾ?
ಬೀಟ್ ಪೊಲೀಸು ಅದೇ ನಾವು ಫೋನ್ ಮಾಡಿ ಅರ್ಧ ಗಂಟೆ ಮೇಲೆ ಬಂದವ್ರೆ.
ಯಾರು ಬರಲ್ಲ ಸರ್ ಇಲ್ಲಿ. ಅವ್ರು ಬಂದು ಅರ್ಧ ಗಂಟೆ ಮೇಲೆ ನಾವು ಮತ್ತೆ ಇಲ್ಲಿಂದ ಹೋಗಿ ನಾಲ್ಕೈದು ಜನ ಹಿಡ್ಕೊಂಡು ಅವ್ರನ್ನ ಕರ್ಕೊಬಂದು ಇಲ್ಲಿ ಕುಂಡಿಸ್ಕೊಂಡಿದ್ದು. ಅವ್
ಏನ್ ಹೊಡೆದಿದ್ದಾರೆ ಅಂದ್ರೆ ಯಾವ ಗಳಿಂದ ಹೊಡೆದಿದ್ದಾರೆ? ಕಬ್ಬಣನ, ಕಲ್ಲ, ಏನು?
ಕಲ್ಲು ಕಲ್ಲು ಸರ್, ಇಲ್ಲೇ ಇದೆ ನೋಡಿ ಸರ್, ಕಲ್ಲು ನೋಡಿ ಸರ್,
ಕಲ್ಲು ಕಲ್ಲಲ್ಲಿ ಹೊಡೆದು ಇದೆ, ಇಲ್ಲೇ ಇದೆ ನೋಡಿ ಕಲ್ಲು, ಇದೆ ಇದೇ ಕಲ್ಲು ಇದ್ರಲ್ಲಿ ಹೊಡೆದವ್ರೆ.
ಇದೆ ಸರ್ ಕಲ್ಲದು.
ಈ ಕಾರ್ಗೆ ಇದ್ರಲ್ಲಿ ಹೊಡೆದವ್ರೆ, ಆಟೋಗೆ ಆಟೋ ಒಳಗೆ ಯಾವ್ದೋ ಆಲೋ ಬ್ಲಾಕ್ ಅಲ್ಲಿ ಹೊಡೆದವ್ರೆ.
ಆಲ ಬ್ಲಾಕು. ಮತ್ತೆ ಆ ಆಟೋ ಹತ್ರ ಒಂದು ಎಣ್ಣೆ ಬೆಳಗ್ಗೆ ಬಾಟ್ ಇದಕ್ಕೆ ಅವ್ರೆ
ಆ ಆಟೋ ಒಂದು ಎಣ್ಣೆ ಬಾಟ್ಲಲ್ಲಿ ಹೊಡೆದವ್ರೆ, ಬಿಯರ್ ಬಾಟ್ಲಲ್ಲಿ.
ಬಾಟು.
ಆ ಒಟ್ಟಲ್ಲಿ ಒಂದ್ ಐದ್ ಜನ, ಎಕ್ಸಾಕ್ಟ್ ಐದೇ ಜನ.
ಐದು ಜನ ಇದ್ರು ಸರ್, ಐದು ಜನ.
ಯಾವ ಏರಿಯಾದವ್ರು ಅಂತ ಏನಾದ್ರು ಗೊತ್ತಾ?
ಗೊತ್ತಿಲ್ಲ ಯಾವ ಏರಿಯಾ ಅಂತ ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಸರ್, ಅದು ಯಾವ ಏರಿಯಾನು ನಮ್ಗೆ ಗೊತ್ತಿಲ್ಲ.
ಅವನ್ನ ಹಿಡ್ದೋ ಹಿಡ್ಕೊಂಡನ್ನ ಕೇಳಿದ್ಕೆ ತುಮಕೂರ್ ಹತ್ರ ಅಂತ ಹೇಳೋನೆ.
ಹಾ,
ಎಕ್ಸಾಕ್ಟ್ ಊರು ಹೇಳದ್ನೇನ್ರಿ?
ಯಾರು ಹೇಳ್ತಾರಣ್ಣ?
ಹಾ, ಇಲ್ಲ ಇಲ್ಲ, ಅವನೇ ಹೇಳ್ದ ಯಾವ್ದೋ ತುಮಕೂರ್ ಹತ್ರ ಅಂತ ಹೇಳ್ದ.
ಊರ್ಕೆರೆ, ಊರ್ಕೆರೆ, ತುಮಕೂರ್ ಹತ್ರ
ಅವನು
ಅದ್ ಬಿಟ್ರೆ ಬೇರೆ ಏನ್ ಮಾಹಿತಿ ಇಲ್ಲ.
ಊರ್ಕೆರೆ ಅಂತ ಹೇಳಿದ್ದಾನೆ.
ನಾವು ಪೊಲೀಸವ್ರು ಬಂದ್ಮೇಲೆ
ಹಿಡ್ಕೊಂಡನ್ನು ಶನಿವಾರ ನಾನು ಜೈಲಿಂದ ಹೊರಗಡೆ ಬಂದಿದ್ದೀನಿ, ನಾನು ಹಿಡ್ಕೋಬೇಡಿ ಬಿಡಿ ಅಂತ ಹೇಳ್ದ.
ಹಾ
ಆದ್ರೂ ನಾವು ಹಿಡ್ಕೊ ಬಂದು ಕುಂಡಿಸ್ಕೊಂಡು ಪೊಲೀಸ್ನವ್ರಿಗೆ ಒಪ್ಪಿಸಿದೀವಿ.
ಯಾವ್ದೋ ತುಮಕೂರ್ ಹತ್ರ ಊರ್ ಕೆರೆ ಅನ್ಬಿಟ್ಟು ಊರ್ ಹೇಳ್ದ, ಆ ಊರು ನಾವು ಅಂತ. ಆ, ಅಂದ್ರೆ ಐದ್ ಜನದಲ್ಲಿ ಒಬ್ನೇ ಸಿಕ್ದವನು. ಇನ್ನ ಇವ್ರ ಮೇಲೆ ನಾಲ್ಕು ಜನ ಓಡೋದ್ರು ಓಡೋದ್ರು
ಇನ್ನು ನಾಲ್ಕು ಜನ ಎಲ್ಲಿ ಹೋದ್ರು ಅಂತ ಏನು?
ಅವ್ರು ಓಡೋಗ್ಬಿಟ್ರು ಸರ್, ಅವರು ಅವ್ನು ಹಿಡ್ಕೊಂಡ ಓಡೋಗ್ಬಿಟ್ರು.
ಅವ್ನು ಹಿಡ್ಕೊಳಕ್ ಹೋದಾಗ ನಾಲ್ಕು ಜನ ಓಡೋದ್ರು.
ಆಮೇಲೆ ನಮ್ಮ ಮೇಲೆ ಆಳ ಬ್ಲಾಕ್
ಇವ್ರ ಮೇಲೆ ಆಲೋ ಬ್ಲಾಕ್ ಎಸೆಯಕ್ ಬಂದ, ಆಮೇಲೆ ಅವನ್ನ ಮತ್ತೆ ಹೋಗಿ ಹಿಡ್ದಿದ್ದ. ಅವನೊಬ್ಬ ಸಿಕ್ತ ಅಷ್ಟೇ. ಹಾ,
ಅವರೆಲ್ಲ ಕನ್ನಡ ಮಾತಾಡ್ತಿದ್ರ?
ಎಲ್ಲ
ಎಲ್ಲ ಎಲ್ಲ
ಎಲ್ಲ ಕನ್ನಡದವ್ರೆ,
ಕನ್ನಡನೇ, ಕನ್ನಡನೇ,
ಕನ್ನಡದವ್ರೆ, ಎಲ್ಲ ಕನ್ನಡದವ್ರೆ,
ಎಲ್ಲ ಕನ್ನಡ.
ಎಲ್ಲ
ಕನ್ನಡನೇ.
ನೇಪಾಳದವ್ರು.
ಕನ್ನಡದವ್ರೆ.
ಓಕೆ ಸರ್, ಇವಾಗ ಏನೇನು ನಷ್ಟ ಆಗಿದೆ ನಿಮ್ಗೆ?
ನಷ್ಟ ಏನಣ್ಣ, ಈ ಫ್ರಂಟ್ ಗ್ಲಾಸ್ ಹೊಡೆದಿದ್ದಾರೆ.
ನೋಡಿ ಬೆಸ್ಟ್ ಗ್ಲಾಸ್ ಡಿಕ್ಕಿಗೆ ಅನಾಹುತ ಆಗಿದೆ
ಹಿಂದೆಗಡೆ ಒಂದ್ ಸ್ವಲ್ಪ ಡಿಕ್ಕಿಗೂ ಅದಕ್ಕೆ ಹಿಂದೆಗಡೆ ಗ್ಲಾಸ್ ಹೊಡಿಯಕ್ ಹೋಗಿದ್ದಾರೆ, ಬಟ್ ಡಿಕ್ಕಿ ಆದ್ರೆ ಡ್ಯಾಮೇಜ್ ಆಗಿದೆ ಅದು.
ಓಕೆ,
ನೋಡ. ಅದೊಂದು ಕೆಂಪು ಆಟ, ಅದು ಸೈಡು
ಅದ್ ಬಿಟ್ರೆ ಹಿಂದೆ ಒಂದು ಅಪ್ಪೆ ಗಾಡಿ ಒಂದು ಗ್ಲಾಸ್ ಹೊಡೆದು ಹಾಕಿದ್ದಾರೆ. ಇಲ್ಲಿ ಮುಂದೆ ಒಂದು ಪಾಪ ಪ್ಯಾಸೆಂಜರ್ ಆಟೋ, ಒಂದು ಬಾಡಿಗೆ ಆಟೋ ಹೊಡ್ಕೊಂಡು ಹೋದಾನೆ. ಅವನು ಸುಮ್ನೆ ಹೊಟ್ಟೆ ಹೊಟ್ಟೆ ಪಾಡಿಗೆ ದುಡಿಯೋದು, ಅದ್ರಲ್ಲಿ ಒಂದ್ ನಾಲ್ಕೈದು ಸಾವಿರ ದುಡ್ಡು ಖರ್ಚು ಎಷ್ಟು. ಹಿಂದೆ ಫ್ಯಾಕ್ಟ್ರಿ ಹತ್ರ ಒಂದು ಟೆಂಪೋ ನಿಲ್ಸವ್ರೆ, ಟೆಂಪೋಗೆ ಹೊಡೆದವ್ರೆ, ಅದು ಒಂದು ಆಲೋ ಬ್ಲಾಕ್ ಅಲ್ಲೇ ಹೊಡೆದವ್ರೆ.
ಅದು.
ಸುಮ್ನೆ ಏನೇ ಅಂದ್ರೆ ಏನೋ ಅವ್ರಿಗೆ ಕ್ರೇಜು, ಪಾಪ ದುಡ್ಕೊಂಡ್ ತಿನ್ನೋರಿಗೆ ಗೊತ್ತು ಅದ್ರ ಬಂಡವಾಳ ಕಷ್ಟ ಏನು ಅಂತ.
ಅಲ್ಲ, ಕ್ರೇಜ್ ಅಂತ ಹೇಳ್ಬಿಟ್ಟು ಗಾಡಿಗಳು ಹೊಡೆಯಕ್ಕಾಗತ್ತಾ?
ಈಗ ಈಗ ಪರಿಸ್ಥಿತಿ ಹೆಂಗೆ ಅದು, ಪೊಲೀಸ್ ವ್ಯವಸ್ಥೆ ಬಿಗಿ ಆಗಿಲ್ಲ ಅಂದ್ರೆ ಹಿಂಗೆ ಆಗೋದು.
ಆಮೇಲೆ ಹನ್ನೊಂದು ಗಂಟೆ ಹತ್ತುವರೆ ತನಕ ಅದ ಮೂಲೆಯಲ್ಲಿ ಎಣ್ಣೆ ಹೊಡಿತ್ಕೊಂಡು ಸಿಗರೇಟ್ ಇರ್ತಾರೆ ಸರ್ ಯಾವಾಗ್ಲೂ. ಒಂದು ವಯಸ್ಸಾಗೋದಾಗ್ಲಿ ಇನ್ನೊಂದೇ ಆಗ್ಲಿ ಯಾರು ಬರಲ್ಲ ಇಲ್ಲಿ.
ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಪೊಲೀಸ್ನವ್ರಿಗಾಗ್ಲಿ ನಮ್ಮ ಮೊನ್ನೆ ಶಾಸಕರಿಗಾಗಿ ಇದು ಮೋಸ್ಟ್ಲಿ ಯಶವಂತಪುರ ಕ್ಷೇತ್ರಕ್ಕೆ ಸೇರಿಲ್ಲ, ಅಂದ್ರಳ್ಳಿ ಸೇರಿಲ್ಲ, ಇದೊಂಥರ ಪಾಕಿಸ್ತಾನದಂಗ ಆಗ್ಬಿಟ್ಟೈತೆ.
ಕರೆಕ್ಟ್.
ಯಾಕೆಂದ್ರೆ ಎಲ್ಲಾ ರೋಡು ಟಾರು ಪ್ರತಿಯೊಂದು ಎಲ್ಲ ವ್ಯವಸ್ಥೆ ಆಗಿದಾವೆ. ಈ ರೋಡ್ ಒಂದ್ ಸ್ಟ್ರೀಟ್ ಲೈಟ್ ಇಲ್ಲ, ಒಂದ್ ಟಾರ್ ಇಲ್ಲ, ಒಂದ್ ಮೋರಿ ಇಲ್ಲ, ಏನಿಲ್ಲ.
ಒಂದ್ ಮೋರಿ ಇಲ್ಲ, ಏನಿಲ್ಲ
ಜಸ್ಟ್ ಒಂದು ಲೈಟ್ ನ ಒಂದು ಲೈಟ್ ಬಂದ್
ಒಟ್ನಲ್ಲಿ ಇದು ಅಂದ್ರಳ್ಳಿ
ಸರ್, ಮೇನ್ ಆಗಿ
ನೋಡಿ
ಅಂದ್ರಳ್ಳಿ ವ್ಯಾಪ್ತಿಲಿ ಇಲ್ಲ ಇದು.
ಸ್ಟ್ರೀಟ್ ಲೈಟ್ ಇಲ್ಲ ಸರ್ ಇಲ್ಲಿ.
ಯಾವ್ದೋ ಮೋಸ್ಟ್ಲಿ ಪಾಕಿಸ್ತಾನದಲ್ಲೋ ಯಾವ್ದ್ರಲ್ಲೋ ಇರ್ಬೇಕು ಅನ್ನೋದು ಮೋಸ್ಟ್ಲಿ ಎಲ್ಲರಿಗೂ ಅನ್ಸ್ಬಿಟ್ಟೈತೆ ಅನ್ಸುತ್ತೆ.
ಮಲ್ನಾಡ್ ತರ ಕಾಣುತ್ತೆ.
ಈ ರೋಡ್, ಯಾರು ತಿರುಗೇ ನೋಡಲ್ಲ ಇಲ್ಲಿ.
ಅದನ್ನ ಅವರು ಈ ಪುಂಡ್ರು ಪೋಕ್ರು ಏನ್ ಮಾಡ್ತಾರೆ, ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡ್ಬಿಟ್ಟವ್ರು ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲಿ ಬೀರ್ ಬಾಟ್ಲ್ಗಳು ಎಷ್ಟಿದೆ ನೋಡಿ, ಯಾಕೆಂದ್ರೆ ಮನೆ ಇದೆ, ಎಲ್ಲ ಇದೆ, ಸುತ್ತಮುತ್ತ ಮನೆ ಇದೆ, ಫ್ಯಾಕ್ಟ್ರಿ ಇದೆ, ಎಲ್ಲ ಇದೆ. ಏನಿದ್ರು ಬೀರ್ ಬಾಟ್ಲ್ಗಳು ಎಷ್ಟಿದೆ ನೋಡಿ. ಎಲ್ಲಾ ನೈಟ್ ಹುಡುಗರದು ಬರೀ ಇದೇ ಕೆಲಸ, ಎಣ್ಣೆ ಗಾಂಜಾ ಎಲ್ಲ ಅದೇ ನಡೆಯುತ್ತೆ. ಲೈಟ್ ಹಾಕೊಳ್ಳಿಕ್ಕೆ ಹೇಳಿ ಹೇಳಿ ನಮ್ ಕೈ ಸಾಕಾಗೋಯ್ತು, ಲೈಟ್ ಇಲ್ಲ ಇದುವರೆಗೂ.
ಬಟ್ ಅವ್ರು ಯಾರು ಅವ್ರು ಯಾರು ಈ ರೋಡ್ ಅವರಲ್ಲ, ಎಂತದಿಲ್ಲ. ಈ ರೋಡ್ ಅವರ ಐಡೆಂಟಿಫೈ ಮಾಡ್ಬಿಡ್ಬೋದು ಇಂಥವ್ರೆ ಅಂತ, ಯಾರೋ ಎಲ್ಲ ಹೊರಗಡೆ.
ಇದಕ್ಕಿಂತ ಮುಂಚೆ ಯಾವಾಗಾದ್ರು ಆಗಿದೆಯಾ?
ಒಟ್ನಲ್ಲಿ ನೈಟಲ್ಲಿ ಈ ನೈಟ್
ಇಲ್ಲ ಇಲ್ಲ ಇಲ್ಲ, ಇದೇ ಫಸ್ಟ್.
ಮೊದ್ಲಾಗ ಒಂದ್ ಟೈಮ್ ನಡೆದಿತ್ತಂತೆ, ಮೊದ್ಲಾಗ ಒಂದ್ ಟೈಮ್ ನಡೆದಿತ್ತು.
ಇಲ್ಲ ಸರ್, ಇದೇ ಫಸ್ಟ್ ಇದು.
ಅದು ಅಲ್ಲಲ್ಲೆಲ್ಲ ಹೊಡೆದಿದ್ರೆ ಯಾರು ಇಷ್ಟೊಂದ್ ಜನ ಯಾರು ಅಬ್ಸರ್ವ್ ಮಾಡಿಲ್ಲ.
ಎಷ್ಟು ಗಂಟೆಲಿ ನಡೆದಿರೋ ಘಟನೆ ಇದು?
ಹನ್ನೊಂದು ಹನ್ನೊಂದು ಕಾಲಿಂದ ಹನ್ನೊಂದುವರೆ ಒಳಗಡೆ
ಹನ್ನೊಂದು ಹನ್ನೊಂದುವರೆ
ಯಾವ ಕಡೆಯಿಂದ ಬಂದಿರೋದು?
ಈ ಕಡೆ ಮೇಲಿಂದ.
ಮೇಲಿಂದ ಸರ್, ಅಂದ್ರಹಳ್ಳಿ ಮೇನ್ ರೋಡ್ ಬಂದಿರೋದು.
ಮೇಲಿಂದ ಬಂದಿರೋದು. ಇವಾಗ ನಾವೆಲ್ಲ ನೋಡ್ತಾ ಇದೀವಿ, ಅಂದ್ರಹಳ್ಳಿ ಭಾಗದಲ್ಲಿ ಹೋಲ್ಸೇಲ್ಗಳು ಆಗಿರ್ಬೋದು, ಬಾರ್ಗಳು ಆಗಿರ್ಬೋದು, ಪೆಟ್ಟಿ ಅಂಗಡಿಗಳಿಗಿಂತ ಜಾಸ್ತಿ ಆಗ್ತಾ ಇದೆ.
ನೂರ್ ಮೀಟರ್
ಹಣ ಪೆಟ್ಟಿ ಅಂಗಡಿ ಏನಿಲ್ಲ ಅಣ್ಣ, ಜಸ್ಟ್ ಚೇತನ್ ಸರ್ಕಲ್ ಇಂದ ಸುಶ್ರುತಿ ಬ್ಯಾಂಕ್ ವರ್ಗೂ ಐದು ಬಾರ್ ಅವೆ, ಜಾಸ್ತಿ ಏನಿಲ್ಲ, ಐದೇ ಇರೋದು.
ಹೌದು
ಅಂದ್ರೆ ಏನನ್ನ ಹತ್ತು ಹೆಜ್ಜೆಗೆ ಒಂದೊಂದು ಬಾರ್ ಇದಾವೆ.
ಅದೇ ಕಾರಣ ಆಗಿರ್ಬೋದಾ?
ರೋಡ್ ಹೌದು,
ಇರ್ಬೋದು, ಹೇಳಕ್ಕಾಗಲ್ಲ.
ಯಾವ್ದೋ ಒಂದು ಕಾರಣ ಗೊತ್ತಿಲ್ಲ.
ಖಂಡಿತ.
ಹಾ, ಎಕ್ಸಾಕ್ಟ್ ಆಗಿ ಹೆಂಗಣ್ಣ ಈಗ ಅವ್ರು ಕುಡ್ದವ್ರೆ ಅಂತಾನು ಹೇಳಿ, ಕುಡ್ದವ್ರೋ ಇಲ್ಲ ಬೇರೆ ಏನ್ ತಗೊಂಡವ್ರೋ ಗೊತ್ತಿಲ್ಲ, ಒಟ್ನಲ್ಲಿ ಯಾವ್ದೋ ನಶೆಲ್ಲೇ ಹೊಡೆದವ್ರು, ಅದಂತೂ ಸತ್ಯ.
ರೂಲ್ಸ್ ಐತಲ್ಲ.
ಓಕೆ, ಇವಾಗ ನಿಮ್ಗೆ ಪೊಲೀಸರು ಬಂದು ಏನಾದ್ರು ಪರಿಹಾರ ಕೊಡಿಸ್ತೀವಿ ಏನಾದ್ರು ಹೇಳೋ ಹೋಗಿದಾರ?
ಹಣ ಪರಿಹಾರ ಏನಣ್ಣ ಹೇಳ್ತಾರೆ, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ಅಂತಾರೆ.
ಗಾಡಿ
ಇನ್ಶೂರೆನ್ಸ್ ಇದ್ರೆ ಇನ್ನೇನ್ ಅವ್ರ ಕೈಯಿಂದ ಅವ್ರು ದುಡ್ಡು ಕೊಡಿಸ್ತಾರ, ಅದಾಗತ್ತಾ ಹೇಳಿ?
ಹೋಟೆಲ್ ಪೊಲೀಸರು ಬಂದು ಹೋದ್ರ?
ಬಂದಿದೆ ಬಂದಿದೆ
ಬಂದು ಹೋಗೋರು
ಬಂದಿದೆ
ಬಂದ್
ಪೊಲೀಸ್ನವ್ರು
ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್
ಹೋದ್ರು,
ಹಣ
ಮಾಡಿದ್ರ?
ಮೇಲೆ
ಬಂದ್ ಹೋಗಿದಾರೆ ಸರ್, ಒಬ್ರು ಸಿಗಾಕೊಂಡಿದ್ದಾರೆ ಒಬ್ರು.
ಹಣ ಕಾನ್ಸ್ಟೇಬಲ್ ಇಂದ ಸರ್ಕಲ್ ಇನ್ಸ್ಪೆಕ್ಟರ್ ವರ್ಗೂ ಬಂದೋಗಿದ್ದಾರೆ.
ಯಾವ ಸ್ಟೇಷನ್ ಅವ್ರು ಬಂದಿದ್ರು?
ರಾಜಗೋಪುರ ಸ್ಟೇಷನ್ ಬಂದವ್ರೆ, ಅಂದ್ರಹಳ್ಳಿ ಸ್ಟೇಷನ್ ಬಂದವ್ರೆ.
ಬ್ಯಾಟ್ರಿ
ಇಬ್ರು ಬಂದೋದ್ರ?
ಹಾ ಸರಿ, ಬ್ಯಾಟ್ರಿ ಸ್ಟೇಷನ್.
ಬ್ಯಾಡರಹಳ್ಳಿ. ಹೌದು,
ಹಾ,
ಓಕೆ, ಇವಾಗ ಕಂಪ್ಲೇಂಟ್ ಆಗಿದೆಯಾ ಇದು?
ಇನ್ನ ಇಲ್ಲ ಇಲ್ಲ, ಇವಾಗ ಫೋನ್ ಮಾಡ್ತೀವಿ ಬನ್ನಿ ಕಂಪ್ಲೇಂಟ್ ಮಾಡಿರಂತೆ ಅಂತ ಹೇಳೋರೆ.
ಇನ್ನೂ ಇಲ್ಲ ಸರ್, ಈಗ ಹೋಗ್ಬೇಕು.
ಓಕೆ
ಮತ್ ಬೆಳಿಗ್ಗೆನೆ ಯಾರೋ ಬಂದಿದ್ರು ಪೊಲೀಸ್ನವರು, ಯಾರೋ ಬರ್ತಾರೆ ಇಲ್ಲೇ ಇರಿ ಅಂತ ಹೇಳಿದ್ದಾರೆ, ವೇಟ್ ಮಾಡ್ತೀವಿ.
ಓಕೆ, ಇವಾಗ ಒಬ್ರು ನಾಲ್ಕು ಜನ ತಪ್ಪಿಸ್ಕೊಂಡಿದ್ದಾರೆ, ಒಬ್ರು ಮಾತ್ರ ಸಿಕ್ಕಿದ್ದಾರೆ.
ಹೌದು,
ಮತ್ತೆ ಇನ್ನ ನಾಲ್ಕು ಜನ ಹಿಡಿಯಂತ ಕೆಲಸ ಏನಾದ್ರು ಮಾಡಿದಾರೆ ಇಲ್ಲಿವರೆಗೂ?
ಪೊಲೀಸ್ನವ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ, ಏನ್ ಮಾಡ್ತಿದಾರೆ ಗೊತ್ತಿಲ್ಲ, ನಾವ್ ಇನ್ನೂ ಸ್ಟೇಷನ್ಗೆ ಹೋಗಿಲ್ಲ, ಅದ್ರ ಮಾಹಿತಿ ಗೊತ್ತಿಲ್ಲ.
ಯಾವ ಏರಿಯಾ, ನಿಮ್ಮ ಹೆಸರು ಏನು ಹೇಳಿ?
ಅಂದ್ರಹಳ್ಳಿ ಆ ವರಸಿದ್ಧಿ ವಿನಾಯಕ ನಗರ, ಆ, ಗಂಗಮ್ಮ ದೇವಸ್ಥಾನ ಪಕ್ಕ, ಐದನೇ ಕ್ರಾಸ್.
ಮೇನ್ ರೋಡು ಐದನೇ ಕ್ರಾಸು,
ಓಕೆ, ನಿಮ್ಮ ಹೆಸರು?
Manjunath Shivanna.
Yes sir,
Shivanna.
Chandru.
thank you sir,
Jayanna.
thank you.
Nimma Vaani, ಇದು ಕನ್ನಡಿಗನ ಧ್ವನಿ.